ಸಭೆಗೆ ನಮಸ್ಕಾರ. ವೇದಿಕೆಯ ಮೇಲಿರುವ ಹಿರಿಯರೇ ಹಾಗೂ ಗಣ್ಯರೇ, ಆತ್ಮೀಯರೇ, ಮೊದಲಿಗೆ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ತುಂಬ ಜನ ಮಾತಾಡ್ತಾರೆ, ಮೈಸೂರಿನಲ್ಲಿ ಕೆಂಪೇಗೌಡರ ಜಯಂತಿಯನ್ನು ಆಚರಿಸುವ ಔಚಿತ್ಯ ಏನು, ಅದರ ಅಗತ್ಯ ಏನು ಅಂತಲೂ ಕೆಲವರು ಕೇಳಿರೋದುಂಟು. ಕೆಂಪೇಗೌಡರನ್ನ ನಾವು ಹೇಳುವುದಾದರೆ ಅವರನ್ನು ಬೆಂಗಳೂರಿನ ಅಸ್ಮಿತೆ ಅಂತ ಹೇಳ್ಬೋದು, ಒಂದು ಐಡೆಂಟಿಟಿ ಅಂತ ಹೇಳ್ಬೋದು. ಇನ್ನೂ ಮುಂದುವರೆದು ಹೇಳೋದಾದರೆ ಅವರನ್ನು ಕನ್ನಡಿಗರ ಐಕಾನ್ ಅಂತ ಕರಿಬಹುದು. ಅದರಲ್ಲಿ ಯಾವ ಉತ್ಪ್ರೇಕ್ಷೆಯೂ ಇಲ್ಲ. ಈ ಹಿನ್ನೆಲೆಯಲ್ಲೇ ಬೆಂಗಳೂರಿನ ಇವತ್ತು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅದನ್ನು ಮತ್ತು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು ಕೆಂಪೇಗೌಡರ ಹೆಸರಿನಲ್ಲಿಯೇ ನಾವಿವತ್ತು ಕರಿತಿದ್ದೇವೆ. ಅವರ ಹೆಸರನ್ನು ಬಸ್ ಸ್ಟ್ಯಾಂಡ್ಗೆ ಮತ್ತು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಇಡಲಾಗಿದೆ. ಕರ್ನಾಟಕವನ್ನು ಸಾವಿರಾರು ವರ್ಷಗಳಿಂದ ನೂರಾರು ಜನ ರಾಜಮಹಾರಾಜರು ರಾಜ್ಯಭಾರ ಮಾಡಿದ್ದಾರೆ. ಅವರಂತೆಯೇ ಇವರು ಒಬ್ಬ ಸಾಧಾರಣ ರಾಜರಾಗಿದ್ದರೆ ಅವರನ್ನು ನಾವು ಇವತ್ತು ಯಾರೂ ನೆನೆಸ್ಕೊಳ್ತಾ ಇರಲಿಲ್ಲ, ಅದರ ಅಗತ್ಯವೂ ಇರಲಿಲ್ಲ. ಹಾಗಾದರೆ ಕೆಂಪೇಗೌಡರ ವಿಶೇಷತೆ ಏನು? ಕೆಂಪೇಗೌಡರನ್ನ ಕುರಿತ ಹತ್ತೊಂಬತ್ತು ಜನಪದ ಕಾವ್ಯಗಳು ರಚನೆ ಆಗಿವೆ. ಜನಪದ ಕಾವ್ಯ ಅಂತಂದ್ರೆ ಗೊತ್ತಿದೆ ಅನ್ಕೊಳ್ತೀನಿ ಎಲ್ರಿಗೂ. ಜನಪದರೇ ಕಟ್ಟುವಂತಹ ಕಾವ್ಯ. ಯಾರ ರಾಜನ ಆಶ್ರಯದಲ್ಲಿರುವ ಕವಿಗಳು ಬರೆಯೋದಾದ್ರೆ ತಮ್ಮ ಆಶ್ರಯದಾತನನ್ನ ಹಾಡಿ ಹೊಗಳಿ ಬರೀತಾರೆ. ಆದರೆ ಜನಪದರು ನಿಜವಾಗಿಯೂ ತಮಗೆ ಅನುಕೂಲ ಮಾಡಿಕೊಟ್ಟಂತಹ, ತುಂಬ ಸೇವೆಯನ್ನು ಸಲ್ಲಿಸಿದಂತಹ ಮಹಾ ವ್ಯಕ್ತಿಗಳ ಬಗ್ಗೆ ಮಾತ್ರ ಕಾವ್ಯಗಳನ್ನು ಬರೀತಾರೆ. ಅಂತಹ ಜನಪದರು ಕೆಂಪೇಗೌಡರ ಬಗ್ಗೆ ಹತ್ತೊಂಬತ್ತು ಜನಪದ ಕಾವ್ಯಗಳನ್ನು ರಚಿಸಿದ್ದಾರೆ. ಇದರಿಂದನೇ ಗೊತ್ತಾಗುತ್ತೆ ಕೆಂಪೇಗೌಡರ ಹಿರಿಮೆ ಗರಿಮೆ ಏನು ಅಂತ. ಬಾದಾಮಿ ಚಾಲುಕ್ಯ ಚಕ್ರವರ್ತಿ ಇಮ್ಮಡಿ ಪುಲಿಕೇಶಿ ಬಗ್ಗೆ ಆಗಲಿ, ಅಥವಾ ರಾಷ್ಟ್ರಕೂಟ ಚಕ್ರವರ್ತಿ ನೃಪತುಂಗ ಅಮೋಘವರ್ಷನ ಬಗ್ಗೆ ಆಗಲಿ, ಅಥವಾ ಕೃಷ್ಣದೇವರಾಯ ವಿಜಯನಗರದ ಸಾಮ್ರಾಟ ಕೃಷ್ಣದೇವರಾಯನ ಬಗ್ಗೆಯೂ ಒಂದೇ ಒಂದು ಜನಪದ ಕಾವ್ಯ ರಚನೆ ಆಗಿಲ್ಲ. ಹಾಗಿರ್ಬೇಕಾದ್ರೆ ವಿಜಯನಗರ ಸಾಮ್ರಾಟರ ಅಧೀನದಲ್ಲಿ ಸಾಮಂತ ಅರಸನಾಗಿದ್ದ ಕೆಂಪೇಗೌಡರ ಬಗ್ಗೆ ಹತ್ತೊಂಬತ್ತು ಜನಪದ ಕಾವ್ಯಗಳು ರಚನೆಯಾಗಿವೆ. ಅವುಗಳನ್ನು ಎಡಿಟ್ ಮಾಡಿ ವಿದ್ವಾಂಸರು ಪ್ರಕಟಿಸಿದ್ದಾರೆ. ಬೆಂಗಳೂರು, ಮಾಗಡಿ, ತುಮಕೂರು ಆ ಪ್ರದೇಶದಲ್ಲೇ ಅಲ್ಲದೆ ಮೈಸೂರಿನಲ್ಲಿಯೂ ದೊಂಬಿದಾಸರು ಕೆಂಪೇಗೌಡರನ್ನ ಕುರಿತು ಜನಪದ ಕಾವ್ಯಗಳನ್ನು ಹಾಡೋದನ್ನ ನಮ್ಮ ಹಿರಿಯ ವಿದ್ವಾಂಸರಾದಂತಹ ಪಿ ಕೆ ರಾಜಶೇಖರ್ ಅವರು ಎಡಿಟ್ ಮಾಡಿಕೊಟ್ಟಿದ್ದಾರೆ. ಒಟ್ಟಾರೆ ಈ ಹತ್ತೊಂಬತ್ತು ಜನಪದ ಕಾವ್ಯಗಳನ್ನು ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ವಿದ್ವಾಂಸರು ಪ್ರಕಟಿಸಿರೋದನ್ನ ನಾವು ಗಮನಿಸಬಹುದು. ಎಷ್ಟೋ ಸಾರಿ ಜನಪದರು ತಮಗೆ ಅನ್ಯಾಯ ಮಾಡಿದವ್ರನ್ನ, ತೊಂದರೆ ಕೊಟ್ಟವ್ರನ್ನ ಎಷ್ಟು ಕಟುವಾಗಿ ಟೀಕಿಸ್ತಾರೆ ಅಂತಂದ್ರೆ, ಒಬ್ಬ ರಾಜನನ್ನ ಅವನು ಮಾಡಬಾರದು ಮಾಡ್ದ, ಅದಕ್ಕೋಸ್ಕರ ಅವನಿಗೆ ಆಗಬಾರದ್ದಾಯ್ತು, ಬೆನ್ನು ಫಣಿ ರೋಗದಿಂದ ಆತ ತೀರ್ ಹೋದ ಅಂತ ಬರೆದಿದ್ದಾರೆ. ಅಂದ್ರೆ ಅವರು ವಸ್ತುನಿಷ್ಠವಾಗಿ ಬರೀತಾರೆ, ಉತ್ಪ್ರೇಕ್ಷೆ ಮಾಡೋದಿಲ್ಲ. ವಸ್ತುನಿಷ್ಠವಾಗಿ ಸತ್ಯ ಏನಿದೆಯೋ ಅದನ್ನು ಎತ್ತಿ ಹಿಡಿದು ಬರೆದಿದ್ದಾರೆ. ಹಾಗಾಗಿಯೇ ಕೆಂಪೇಗೌಡರ ಸಾಧನೆಗಳನ್ನು ವೈಭವೀಕರಿಸಿ ಹತ್ತೊಂಬತ್ತು ಜನಪದ ಕಾವ್ಯಗಳು ಹುಟ್ಟಿರೋದನ್ನ ನಾವು ಗಮನಿಸಬಹುದು. ಕಂಪಲಿಯ ರಾಜನಾಗಿದ್ದಂತಹ ಕುಮಾರರಾಮನ ಬಗ್ಗೆ ಜನಪದ ಕಾವ್ಯಗಳಿವೆ. ಆತ ಪರದಾರ ಸೋದರ, ಅಂದ್ರೆ ಪರನಾರಿ ಸಹೋದರ ಅಂತ ಪ್ರಸಿದ್ಧನಾಗಿದ್ದವನು. ಅವನನ್ನು ಕುರಿತು ನಾಲ್ಕು ಜನಪದ ಕಾವ್ಯಗಳಿವೆ. ಕೆಂಪೇಗೌಡರ ಬಗ್ಗೆ ಹತ್ತೊಂಬತ್ತು ಇವೆ ಜನಪದ ಕಾವ್ಯಗಳು. ಕೆಂಪೇಗೌಡರ ಇಡೀ ವಂಶಕ್ಕೆ ಸಂಬಂಧಪಟ್ಟ ಸುಮಾರು ನೂರು ಶಿಲಾಶಾಸನಗಳು ಸಿಕ್ಕಿವೆ. ಆ ನೂರು ಶಾಸನಗಳನ್ನು ಎಡಿಟ್ ಮಾಡಿ ನಾನೇ ಪಬ್ಲಿಷ್ ಮಾಡಿದ್ದೀನಿ. ಅಂದರೆ ಬೆಂಗಳೂರು ಯೂನಿವರ್ಸಿಟಿಯ ಪ್ರಸಾರಾಂಗದಿಂದ ಅದು ಹಿಂದೆ ಪ್ರಕಟ ಆಗಿದ್ದು, ನೂರು ಶಾಸನಗಳು ಸಿಕ್ಕಿವೆ. ಇವತ್ತಿನ ಬೆಂಗಳೂರು ಜಿಲ್ಲೆ, ಬೆಂಗಳೂರು ನಗರ ಜಿಲ್ಲೆ, ಗ್ರಾಮಾಂತರ ಜಿಲ್ಲೆ, ರಾಮನಗರ ಜಿಲ್ಲೆ, ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ತುಮಕೂರು ಜಿಲ್ಲೆ ಮತ್ತು ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆಯ ಸ್ವಲ್ಪ ಭಾಗ, ಈ ಇಷ್ಟೂ ಪ್ರದೇಶಗಳು ಕೆಂಪೇಗೌಡರ ಅಧೀನದಲ್ಲಿದ್ದವು. ಕೆಂಪೇಗೌಡರ ರಾಜ್ಯಕ್ಕೆ ಸೇರಿತ್ತು. ಕೆಂಪೇಗೌಡರ ರಾಜ್ಯವನ್ನ ಯಲಹಂಕ ನಾಡು ಅಂತ ಕರಿತಾ ಇದ್ದದ್ದು. ಇವಾಗ ಮೈಸೂರು ರಾಜ್ಯ ಅಂತ ಕರಿತೀವಲ್ಲ, ಹಾಗೆ ಯಲಹಂಕ ನಾಡು. ಅದರ ರಾಜಧಾನಿಯಾಗಿದ್ದಿದ್ದು ಮೊದಲು ಯಲಹಂಕ. ಕೆಂಪೇಗೌಡರು ಬೆಂಗಳೂರು ಆಗ ಪುಟ್ಟ ಗ್ರಾಮವಾಗಿದ್ದಂತಹ ಬೆಂಗಳೂರನ್ನು ಆಯ್ಕೆ ಮಾಡಿಕೊಂಡು ಒಂದು ದೊಡ್ಡ ಪಟ್ಟಣವನ್ನಾಗಿ ಮಾಡಿಸಿದ್ರು. ಅದನ್ನು ರಾಜಧಾನಿಯಾಗಿ ಡೆವಲಪ್ ಮಾಡಿದ್ರು. ಅಲ್ಲಿ ಕೋಟೆ ಕೊತ್ತಲಗಳನ್ನು ನಿರ್ಮಿಸಿದ್ರು. ಅವರಾಗ ಆ ಬೆಂಗಳೂರು ಪಟ್ಟಣವನ್ನು ನಿರ್ಮಿಸಿದಾಗ ಸುಮಾರು ಮೂವತ್ತೈದು ಪೇಟೆಗಳನ್ನು ಕಟ್ಟಿದ್ರು. ಅಂದರೆ ಬೇರೆ ಬೇರೆ ಸಮುದಾಯಕ್ಕೆ ಸೇರಿದವರಿಗೆ ಎಲ್ರಿಗೂ ಆಶ್ರಯ ಕೊಟ್ಟರು. ಕುಶಲಕರ್ಮಿಗಳಿಗೆ ಅಲ್ಲಿ ಒಂದು ಅವಕಾಶ ಕಲ್ಪಿಸ್ಕೊಟ್ಟು ಅವರೆಲ್ಲರೂ ತಮ್ಮ ವ್ಯಾಪಾರ ಉದ್ದಿಮೆಯನ್ನು ಡೆವಲಪ್ ಮಾಡೋದಕ್ಕೆ ಸಹಾಯ ಮಾಡಿದ್ರು. ಕೆಂಪೇಗೌಡರು ಕಟ್ಟಿಸಿದಂತಹ ಮೂವತ್ತೈದು ಪೇಟೆಗಳಲ್ಲಿ ಇಪ್ಪತ್ತೆಂಟು ಪೇಟೆಗಳು ಈಗಲೂ ಇವೆ. ಬೆಂಗಳೂರಿನ ಅಕ್ಕಿಪೇಟೆ, ಬಳೆಪೇಟೆ, ಚಿಕ್ಕಪೇಟೆ, ದೊಡ್ಡಪೇಟೆ, ಉಪ್ಪಾರಪೇಟೆ, ಕುಂಬಾರಪೇಟೆ, ನಗರ್ತಪೇಟೆ, ಹೀಗೆ ದೊಡ್ಡ ಪಟ್ಟಿಯನ್ನು ಕೊಡಬಹುದು. ಮೂವತ್ತೈದು ಪೇಟೆಗಳನ್ನು ಅವರು ಕೋಟೆ ಒಳಭಾಗದಲ್ಲಿ ಕಟ್ಟಿಸಿದ್ರು. ಅದರಲ್ಲಿ ಇಪ್ಪತ್ತೆಂಟು ಪೇಟೆಗಳು ಇವತ್ತಿಗೂ ಅಸ್ತಿತ್ವದಲ್ಲಿವೆ. ಅದರಿಂದಾನೇ ಗೊತ್ತಾಗುತ್ತೆ ಕೆಂಪೇಗೌಡರ ದೂರದೃಷ್ಟಿ.
ಒಂದು ದೊಡ್ಡ ವಾಣಿಜ್ಯ ಕೇಂದ್ರವನ್ನಾಗಿ ಐನೂರು ವರ್ಷಗಳ ಹಿಂದೆಯೇ ಅವರು ರೂಪಿಸಿದ್ರು, ಯೋಜಿಸಿದ್ರು. ಕೆಂಪೇಗೌಡರು ಪ್ರಾಯಶಃ ಹಂಪಿಯ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯನ್ನ ಹಂಪಿಯನ್ನ ನೋಡಿದ್ರು ಅಂತ ಕಾಣುತ್ತೆ. ಆ ಹಿನ್ನೆಲೆಯಲ್ಲೇ ಅದೇ ರೀತಿ ದೊಡ್ಡದಾದ ಪಟ್ಟಣವೊಂದನ್ನ ನಿರ್ಮಿಸಿ ಯಲಹಂಕ ನಾಡಿನ ರಾಜಧಾನಿಯನ್ನಾಗಿ ಮಾಡಬೇಕು ಅಂತ ಅವರು ಕನಸನ್ನ ಕಂಡು ಅದನ್ನು ಸಾಕಾರಗೊಳಿಸಿದಂತಹ ಒಬ್ಬ ಮಹಾನುಭಾವ. ನಿಮಗೆ ಆಶ್ಚರ್ಯ ಆಗ್ಬೋದು, ಬೆಂಗಳೂರಿನಲ್ಲಿ ಕೆಂಪೇಗೌಡರ ಕಾಲದಲ್ಲಿ ಸುಮಾರು ಮುನ್ನೂರೈವತ್ತು ಕೆರೆಗಳನ್ನು ನಿರ್ಮಿಸಿದ್ರು. ಜನಸಾಮಾನ್ಯರಿಗೆ ನೀರಿನ ಅನುಕೂಲಕ್ಕೋಸ್ಕರ, ವ್ಯವಸಾಯಕ್ಕೆ ಮತ್ತು ಎಲ್ಲ ಬೇರೆ ಉದ್ದೇಶಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಮುನ್ನೂರೈವತ್ತು ಕೆರೆಗಳನ್ನು ನಿರ್ಮಿಸಿದರು. ಸಾವಿರದ ಎಂಟುನೂರರ ಒಂದು ಸೆನ್ಸಸ್ ರಿಪೋರ್ಟ್ ಹೇಳುತ್ತೆ, ಆ ಕಾಲದಲ್ಲಿ ಬೆಂಗಳೂರಿನಲ್ಲಿ ಇನ್ನೂರೈವತ್ತು ಕೆರೆಗಳಿದ್ವಂತೆ. ಇವತ್ತು ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಇವೆ. ಬೆಂಗಳೂರಿನ ಧರ್ಮಾಂಬುದಿ ಕೆರೆಯೇ ಇವತ್ತಿನ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡು, ಕೆಂಪಾಂಬುದಿ ಕೆರೆ, ಹೆಸರುಘಟ್ಟ ಕೆರೆ. ಹೆಸರುಘಟ್ಟ ಕೆರೆ ಬಗ್ಗೆ ನಿಮಗಲ್ಲಿ ಕೆಲವ್ರಿಗಾರು ಗೊತ್ತಿರಬಹುದು. ಕಾವೇರಿ ನೀರು ಬೆಂಗಳೂರಿಗೆ ಸಪ್ಲೈ ಆಗೋಕ್ಕೆ ಮೊದಲು ಆಗ ಇದ್ದ ಬೆಂಗಳೂರಿನ ಎಪ್ಪತ್ತೈದು ಪರ್ಸೆಂಟ್ ಜನಕ್ಕೆ ಹೆಸರುಘಟ್ಟ ಕೆರೆ ಒಂದರಿಂದಾನೇ ನೀರು ಸಪ್ಲೈ ಆಗ್ತಿದ್ದಿದ್ದು. ಅಂತಹ ಒಂದು ಬೃಹದಾಕಾರದ ಕೆರೆಯನ್ನ ಕಟ್ಟಿಸಿದ ಕೀರ್ತಿ ಕೆಂಪೇಗೌಡರದ್ದು. ಅವರಿಗೆ ಗೊತ್ತಿತ್ತು ಏನು ಬೇಕು ಜನರಿಗೆ, ಮೂಲಭೂತ ಸೌಕರ್ಯಗಳನ್ನ ಹೇಗೆ ಮಾಡಬೇಕು, ಯಾವ ಅನುಕೂಲಗಳನ್ನ ಕಲ್ಪಿಸಿಕೊಟ್ರೆ ಅದರಿಂದ ಒಂದು ಪಟ್ಟಣ ಬೆಳೆಯುತ್ತೆ ಅನ್ನೋದನ್ನ ಅವ್ರು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ರು. ಹಾಗಾಗಿ ಸುಮಾರು ಮುನ್ನೂರೈವತ್ತು ಕೆರೆಗಳನ್ನ ನಿರ್ಮಿಸಿದ್ರು. ಆ ಕೆರೆಗಳನ್ನೆಲ್ಲ ಇವತ್ತು ಎಲ್ಲ ತಿಂದು ತೇಗಿದ್ದಾರೆ, ಲೇಔಟ್ಗಳಾಗಿವೆ. ಈಗ ಬೆಂಗಳೂರಿನಲ್ಲಿ ಭಾರಿ ಮಳೆ ಬಂದ್ರೆ ಯಾವುದಾದ್ರೂ ಪ್ರದೇಶಕ್ಕೆ ನೀರು ನುಗ್ಗುತ್ತಲ್ಲ, ಮನೆಗಳಿಗೆ ನುಗ್ಗುತ್ತಲ್ಲ, ಅವೆಲ್ಲವೂ ಹಿಂದೆ ಕೆಂಪೇಗೌಡರು ಕಟ್ಟಿಸಿದ ಕೆರೆಗಳೇ. ಆ ಕೆರೆಗಳನ್ನೇ ಲೇಔಟ್ಗಳನ್ನು ಮಾಡಿದ್ರು, ಮನೆಗಳನ್ನು ಕಟ್ಟಿದ್ರು. ಹಾಗಾಗಿ ನೀರು ಸಹಜವಾಗಿ ಆ ಪ್ರದೇಶಕ್ಕೆ ನುಗ್ಗ್ತಾ ಇದೆ. ಇಷ್ಟೇ ಅಲ್ಲದೆ ಕೆಂಪೇಗೌಡರ ಬಗ್ಗೆ ಸುಮಾರು ಐವತ್ತೆಂಟು ಕೀರ್ತನೆಗಳು ರಚನೆ ಆಗಿರೋ ಸಿಕ್ಕಿವೆ. ಜನಸಾಮಾನ್ಯರನ್ನ ಸ್ತುತಿಸುವಂತಹ ಕೀರ್ತನೆಗಳನ್ನ ಯಾವ ವಾಗ್ಗೇಯಕಾರರು ಅಂದ್ರೆ ಸಂಗೀತ ಕೃತಿ ರಚನೆ ಮಾಡೋರು ಬರೆಯೋದೇ ಇಲ್ಲ. ನಿಮಗೆಲ್ಲ ಹರಿದಾಸ್ ಸಾಹಿತ್ಯದ ಬಗ್ಗೆ ಗೊತ್ತಿದೆ. ಕನಕದಾಸರು, ಪುರಂದರದಾಸರು, ಜಗನ್ನಾಥದಾಸರು ಇತ್ಯಾದಿ ದಾಸರೆಲ್ಲರೂ ಬರೆದಿರೋದು ದೇವರನ್ನ ಕುರಿತು, ಕೃಷ್ಣ, ರಾಮ ಅಥವಾ ವೆಂಕಟರಮಣ ಸ್ವಾಮಿ ಹೀಗೆ ಬೇರೆ ದೇವರುಗಳನ್ನು ಕುರಿತು ಕೀರ್ತನೆಗಳನ್ನು ಬರೆದಿರೋದು. ಕೆಂಪೇಗೌಡರನ್ನ ಕುರಿತು ಐವತ್ತೆಂಟು ಕೀರ್ತನೆಗಳು ಸಿಕ್ಕಿವೆ. ಕೆಂಪೇಗೌಡರ ನಂತರದ ಕಾಲಘಟ್ಟದಲ್ಲಿದ್ದಂತಹ ಒಬ್ಬ ಹೊನ್ನಪ್ಪ ಕವಿ ಎನ್ನುವನು ರಚಿಸಿರುವಂತಹದ್ದು. ಆ ಐವತ್ತೆಂಟು ಕೀರ್ತನೆಗಳನ್ನ ನಾನೇ ಪತ್ತೆ ಹಚ್ಚಿ ಎಡಿಟ್ ಮಾಡಿ ಪ್ರಕಟಿಸಿದ್ದೇನೆ. ಇದು ಮನುಷ್ಯ, ಸಾಧಾರಣ ಮನುಷ್ಯರೊಬ್ಬರನ್ನು ಕುರಿತು ರಚನೆಯಾಗಿರುವ ಸಂಗೀತ ಕೀರ್ತನೆಗಳು.
ರಾಗ, ತಾಳ, ಪಲ್ಲವಿ, ಅನುಪಲ್ಲವಿ ಸಮೇತ ಅಷ್ಟೂ ಕೀರ್ತನೆಗಳನ್ನು ದೊಡ್ಡ ವಾಗ್ಗೇಯಕಾರನಾಗಿದ್ದಂತಹ ಹೊನ್ನಪ್ಪ ಅನ್ನುವ ಒಬ್ಬ ಕವಿ ರಚನೆ ಮಾಡಿದ್ದಾರೆ. ಇದು ಯಾರೋ ಅಂತಿಂತಹ ವ್ಯಕ್ತಿಯಾಗಿದ್ದಿದ್ದರೆ ಕೆಂಪೇಗೌಡರ ಬಗ್ಗೆ ಇಂತಹ ಕೀರ್ತನೆಗಳು ರಚನೆ ಆಗ್ತಾ ಇರಲಿಲ್ಲ. ಕೆಂಪೇಗೌಡರ ವ್ಯಕ್ತಿತ್ವವನ್ನು ಕಂಡು ಅವರ ಸಾಧನೆಗಳನ್ನು ದಾಖಲಿಸಬೇಕು ಅಂತ ಹೇಳಿ ಈ ಕೀರ್ತನೆಗಳನ್ನು ರಚಿಸಿರೋದು. ಈ ಕೀರ್ತನೆಗಳ ವಿಶೇಷ ಏನಂತಂದ್ರೆ ಇವು ಸಂಗೀತ ಪ್ರಧಾನವಾದದ್ದು, ಆದರೆ ಐತಿಹಾಸಿಕ ಅಂಶಗಳನ್ನು ಒಳಗೊಂಡಿರುವಂತಹದ್ದು, ಕೆಂಪೇಗೌಡರ ಸಾಧನೆಗಳನ್ನು ಕುರಿತು ರಚನೆ ಆಗಿರುವ ಕೀರ್ತನೆಗಳು. ಒಂದು ಕೀರ್ತನೆಯ ನಂತರ ಮತ್ತೊಂದು ಕೀರ್ತನೆಯನ್ನು ಹಾಡ್ಕೊಂಡು ಹೋದ್ರೆ ಅದೊಂದು ಕಾವ್ಯ ತರಹ ಆಗುತ್ತೆ ಒಂದು ಅದು. ಹಾಗಾಗಿ ಇದು ಸಂಗೀತ, ಸಾಹಿತ್ಯ ಮತ್ತು ಇತಿಹಾಸ ಮೂರರ ತ್ರಿವೇಣಿ ಸಂಗಮದಂತೆ ಈ ಕೀರ್ತನೆಗಳಿವೆ. ನಾನು ಗಮನಿಸಿದಂತೆ ಕರ್ನಾಟಕದ ಯಾವ ರಾಜನ ಬಗ್ಗೆಯೂ ಇಷ್ಟೊಂದು ಸಂಖ್ಯೆಯ ಕೀರ್ತನೆಗಳು ರಚನೆಯಾಗಿಲ್ಲ. ಇದು ಕೆಂಪೇಗೌಡರ ಹಿರಿಮೆಯನ್ನು ಕಂಡೇ ಈ ಕೀರ್ತನೆಗಳನ್ನ ಆ ಕವಿ ರಚನೆ ಮಾಡಿದ್ದಾನೆ ಅಂತ ಹೇಳ್ಬೋದು. ಕೆಂಪೇಗೌಡರು ಸೈಂಟಿಫಿಕ್ ಆಗಿಯೂ ಬಹಳ ಬುದ್ಧಿವಂತರಾಗಿದ್ರು. ನಾವು ವಿಜ್ಞಾನ ಅಂತಂದ್ರೆ ಇವತ್ತಿನ ದಿವಸದ್ದು ಅಂತ ಮಾತ್ರ ಅನ್ಕೊಳ್ಬೇಕಾಗಿಲ್ಲ. ಹಿಂದೆಯೂ ವಿಜ್ಞಾನ ಇತ್ತು, ಅದನ್ನ ಬೇರೆ ಹೆಸರಿನಿಂದ ಗುರುತಿಸ್ತಾ ಇದ್ರು. ಈಗ ರೈನ್ ಹಾರ್ವೆಸ್ಟಿಂಗ್ ಬಗ್ಗೆ ನಾವೆಲ್ಲ ಮಾತಾಡ್ತೀವಿ, ಅದು ಇತ್ತೀಚಿನ ಟೆಕ್ನಾಲಜಿ ಅಂತ ಹೇಳ್ತೇವೆ, ಅಂದ್ರೆ ಮಳೆ ಕೊಯ್ಲು ಪದ್ಧತಿ. ಕೆಂಪೇಗೌಡರು ಐನೂರು ವರ್ಷದ ಹಿಂದೆಯೇ ಈ ರೈನ್ ಹಾರ್ವೆಸ್ಟಿಂಗ್ ಅನ್ನು ಮಾಡಿದ್ದಾರೆ. ಬೆಂಗಳೂರು ಸಮೀಪದಲ್ಲೇ ಇರುವಂತಹ ಶಿವಗಂಗೆ ಬೆಟ್ಟದ ಬಗ್ಗೆ ಗೊತ್ತಿರಬಹುದು. ಅಲ್ಲಿ ಗವಿ ಗಂಗಾಧರೇಶ್ವರ ದೇವಸ್ಥಾನ ಇದೆ. ಆ ಗವಿ ಗಂಗಾಧರೇಶ್ವರನ ಪರಮ ಭಕ್ತರು ಕೆಂಪೇಗೌಡರು. ಆ ಶಿವಗಂಗೆ ಬೆಟ್ಟ ಸುಮಾರು ಸಾವಿರದ ಐನೂರ ಐವತ್ತು ಅಡಿ ಎತ್ತರದಲ್ಲಿದೆ, ಎತ್ತರ ಇದೆ ಬೆಟ್ಟ. ಆ ಬೆಟ್ಟದ ಸುತ್ತಳತೆ ಸುಮಾರು ಹತ್ತು ಕಿಲೋಮೀಟ್ರು. ಆ ಬೆಟ್ಟದ ಮೇಲೆ ಪ್ರತಿ ವರ್ಷ ಸುಮಾರು ಏಳ್ನೂರ ಎಪ್ಪತ್ತು ಮಿಲಿಮೀಟರ್ ಮಳೆ ಆಗುತ್ತೆ. ಕೆಂಪೇಗೌಡರು ಆ ಬೆಟ್ಟದ ಮೇಲೆ ಬೀಳುವಂತಹ ಪ್ರತಿ ಮಳೆ ಹನಿ ನೀರೂ ಸಹ ವೇಸ್ಟ್ ಆಗದಂತೆ ಬೆಟ್ಟದ ಮೇಲೆ ಒಂದು ರೀತಿಯ ಭೂಗರ್ಭ ಕಾಲುವೆಗಳನ್ನು ಮಾಡಿ ಬೆಟ್ಟದ ಮೇಲಿಂದ ಅಷ್ಟೂ ಮಳೆ ನೀರು ಕೆಳಗಡೆ ಬರೋ ಹಾಗೆ ತುಂಬ ವೈಜ್ಞಾನಿಕವಾಗಿ ಮಾಡಿಸಿದ್ದಾರೆ. ಆ ನೀರು ಮೊದಲು ತಾವರೆ ಕಟ್ಟೆ ಅನ್ನೋ ಒಂದು ಕಟ್ಟೆಗೆ ಬರುತ್ತೆ, ಆ ನಂತರ ಜೋಗಿ ಕಟ್ಟೆಗೆ ಬರುತ್ತೆ, ಜೋಗಿ ಕಟ್ಟೆಯಿಂದ ಎಣ್ಣೆ ಹೊಳಗೆ ಬರುತ್ತೆ, ಆಮೇಲೆ ದೇವರ ಕೆರೆ ಅನ್ನೋ ಒಂದು ಕೆರೆಗೆ ಬರುತ್ತೆ, ನಂತರ ದೊಡ್ಡ ಮಸ್ಕಲ್ ಕೆರೆಗೆ ಬರುತ್ತೆ, ಆಮೇಲೆ ಹೆಬ್ಬೂರು ಕೆರೆಗೆ ಸೇರ್ಕೊಳ್ಳುತ್ತೆ, ಅಲ್ಲಿಂದ ಕುಣಿಗಲ್ ಕೆರೆಗೆ ಹೋಗ್ತದೆ. ಒಂದು ಕೆರೆ ತುಂಬಿದ ನಂತರ ಮತ್ತೊಂದು ಕೆರೆಗೆ ಆ ನೀರು ಕೋಡಿ ಹರಿದು ಬರುವ ಹಾಗೆ ಕಾಲುವೆಗಳನ್ನು ಮಾಡಿಸಿದ್ದಾರೆ. ಬೆಟ್ಟದ ಒಂದು ನಾವು ಸಾಧಾರಣ ಒಂದು ಮನೆ ಮೇಲೆ ಬೀಳೋ ಮಳೆ ನೀರನ್ನೇ ಸರಿಯಾಗಿ ಬಳಸ್ಕೊಂಡ್ರೆ ಎಷ್ಟೆಲ್ಲ ತುಂಬ ಚೆನ್ನಾಗಿ ಬಳಸ್ಕೊಳ್ಳೋಕೆ ಸಾಧ್ಯ ಇದೆ. ಒಂದು ದೊಡ್ಡ ಬೆಟ್ಟದ ಮೇಲೆ ಸುಮಾರು ಹತ್ತು ಕಿಲೋಮೀಟರ್ ವ್ಯಾಸ ಇರುವಂತಹ ಆ ಬೆಟ್ಟದ ಮೇಲೆ ಬೀಳುವ ಎಲ್ಲ ಮಳೆ ಹನಿ ನೀರನ್ನು ಸಹ ವೈಜ್ಞಾನಿಕವಾಗಿ ಇಷ್ಟೆಲ್ಲ ಕೆರೆಗಳು ತುಂಬುವ ಹಾಗೆ ಮಾಡಿದ ಶ್ರೇಯಸ್ಸು, ಕೀರ್ತಿ ಕೆಂಪೇಗೌಡರದ್ದು. ಇದನ್ನ ಗಮನಿಸಿ ಸ್ಥಳೀಯ ಜನ ಕೆಂಪೇಗೌಡರನ್ನ ಮಳೆಯ ಕೆಂಪರಾಯ ಅಂತ ಕರೆದಿದ್ದಾರೆ. ಮಳೆ ನೀರನ್ನ ಕೊಯ್ಲು ಮಾಡಿ ವ್ಯವಸಾಯಕ್ಕೆ ಮತ್ತು ಜನರಿಗೆ, ಪಶು ಪ್ರಾಣಿಗಳಿಗೆಲ್ಲದಕ್ಕೂ ಅನುಕೂಲ ಕಲ್ಪಿಸಿಕೊಟ್ಟಂತಹ ಕೆಂಪೇಗೌಡರನ್ನ ನೆನೆಸ್ಕೊಂಡು ಇವತ್ತಿಗೂ ಆ ಕೆರೆ ತುಂಬಿದ ತಕ್ಷಣ ತೆಪ್ಪೋತ್ಸವ ಮಾಡ್ತಾರೆ. ಕೆಂಪೇಗೌಡರ ಹೆಸರಿನಲ್ಲಿ ತೆಪ್ಪೋತ್ಸವ ಮಾಡ್ತಾರೆ. ಕೆಂಪೇಗೌಡರನ್ನ ಇವತ್ತಿಗೂ ಆ ಪ್ರದೇಶದ ಜನ ಪ್ರೀತಿಯಿಂದ ಗೌರವಿಸಿ ಅವರನ್ನ ಮಳೆಯ ಕೆಂಪರಾಯ ಅಂತ ಕರೆದಿದ್ದಾರೆ. ಕೆಂಪೇಗೌಡರು ಮಿಲಿಟರಿ ಆರ್ಕಿಟೆಕ್ಚರಲ್ಲಿ ತುಂಬ ಬುದ್ಧಿವಂತರಾಗಿದ್ದರು. ಈ ಕೋಟೆಗಳನ್ನ ಹಲವು ರೀತಿಯಲ್ಲಿ ವಿಂಗಡಿಸ್ತೇವೆ. ಸ್ಥಳದುರ್ಗ, ಗಿರಿದುರ್ಗ, ವನದುರ್ಗ, ಜಲದುರ್ಗ ಇತ್ಯಾದಿ. ಅಂದ್ರೆ ನೀರಿನ ಮಧ್ಯೆ ಇರುವಂತಹದ್ದನ್ನ ಜಲದುರ್ಗ ಅಂತ ಕರಿತೇವೆ. ನಮ್ಮ ಶ್ರೀರಂಗಪಟ್ಟಣದ ಕೋಟೆ. ಊರೊಳಗಿರೋದನ್ನ ಸ್ಥಳದುರ್ಗ ಅಂತ ಕರಿತೇವೆ. ಬೆಟ್ಟದ ಮೇಲೆ ಕಟ್ಟುವ ಕೋಟೆಗಳನ್ನ ಗಿರಿದುರ್ಗ ಅಂತ ಕರಿತೇವೆ. ಅದನ್ನ ಶತ್ರುಗಳಷ್ಟು ಸುಲಭವಾಗಿ ಭೇದಿಸೋಕ್ಕಾಗಲ್ಲ. ಕೆಂಪೇಗೌಡರು ತಾವು ಕಟ್ಟಿದ ಹೆಚ್ಚಿನ ಸಂಖ್ಯೆಯ ಕೋಟೆಗಳನ್ನ ಗಿರಿದುರ್ಗವನ್ನಾಗಿ ಮಾಡಿದ್ರು. ಸಾವಂದುರ್ಗ, ಭೈರವನ್ ದುರ್ಗ, ಹುತ್ರಿದುರ್ಗ, ಹುಲಿಯೂರು ದುರ್ಗ ಮತ್ತು ರಾಮಗಿರಿ ದುರ್ಗ, ಈ ರಾಮನಗರ, ಆ ಈ ಎಲ್ಲ ಬೆಟ್ಟಗಳ ಮೇಲೆ ಕೋಟೆಗಳನ್ನು ಕಟ್ಟಿದ್ದಾರೆ. ಹಾಗಾಗಿ ಇವರನ್ನ ರಕ್ಷಣಾ ವಾಸ್ತುಶಿಲ್ಪದಲ್ಲಿ ತುಂಬ ಪಾರಂಗತರಾಗಿದ್ರು ಅಂತ ನಾವು ಗುರುತಿಸಬಹುದು. ಕೆಂಪೇಗೌಡರು ಹಲವು ಟೆಂಪಲ್ಗಳನ್ನು ಕಟ್ಟಿದ್ದಾರೆ. ಬೆಂಗಳೂರಿನ ಒಂದು ರೀತಿಯಲ್ಲಿ ಹೇಳೋದಾದ್ರೆ ಅತಿ ಮುಖ್ಯ ಗುರುತುಗಳು ಅಂತ ನಾವು ಕರೆಯಬಹುದಾದ ದೊಡ್ಡ ಗಣಪತಿ, ದೊಡ್ಡ ಬಸವಣ್ಣ, ಬುಲ್ ಟೆಂಪಲ್ ರೋಡಲ್ಲಿ ಇದೆಯಲ್ಲ ಆ ದೊಡ್ಡ ಬಸವಣ್ಣ, ಅಲ್ಲಿಯ ದೊಡ್ಡ ಗಣಪತಿಯನ್ನ ಕೆಂಪೇಗೌಡರು ನಿರ್ಮಿಸಿದ್ದು. ಹಲಸೂರಿನ ಸೋಮೇಶ್ವರ ಟೆಂಪಲ್ಲು, ಇನ್ನು ಬೇಕಾದಷ್ಟು ಟೆಂಪಲ್ಗಳ ಹೆಸರುಗಳನ್ನು ಹೇಳ್ಬೋದು. ಬೆಂಗಳೂರಿನ ಗವಿ ಗಂಗಾಧರೇಶ್ವರ, ಶಿವಗಂಗೆ ಗವಿ ಗಂಗಾಧರೇಶ್ವರ, ಮಾಗಡಿಯ ಸೋಮೇಶ್ವರ, ಹೀಗೆ ರಂಗಸ್ಥಳದಲ್ಲಿ ಒಂದು ರಂಗನಾಥ ಸ್ವಾಮಿ ಟೆಂಪಲ್ಲು, ಅವಿನ್ಯೂ ರೋಡಲ್ಲಿ ಒಂದು ರಂಗನಾಥ ಸ್ವಾಮಿ ಟೆಂಪಲ್ ಇದೆ. ಹೀಗೆ ನೂರಾರು ದೇವಾಲಯಗಳನ್ನು ಕಟ್ಟಿದ್ದಾರೆ. ಕೆಂಪೇಗೌಡರು ತಾವು ಮಾಡಿದ ಯುದ್ಧಗಳಿಗಿಂತ ಅವರ ಧರ್ಮ ಕಾರ್ಯಗಳಿಂದಾನೇ ತುಂಬ ಸುಪ್ರಸಿದ್ಧರಾಗಿದ್ದಾರೆ. ಹಾಗಾಗಿ ಅವರನ್ನ ಧರ್ಮಪ್ರಭು ಅಂತನೂ ಕರೀತಾ ಇದ್ರು. ನೂರಾರು ವೀರಶೈವ ಮಠಗಳಿಗೆ ಅವರು ದಾನ ಕೊಟ್ಟಿದ್ದಾರೆ. ಕೆಲವು ಅವರು ಯಾವುದೇ ಧರ್ಮ ಭೇದವನ್ನ, ಜಾತಿ ಭೇದವನ್ನ ಮಾಡೇ ಇಲ್ಲ. ಎಲ್ಲ ಸಮುದಾಯಕ್ಕೂ ಆಶ್ರಯ ಕೊಟ್ಟರು. ಹಾಗೆ ಎಲ್ಲ ಸಮುದಾಯದ ಮಠಗಳಿಗೂ ದೇವಾಲಯಗಳಿಗೂ ಅವರು ದಾನ ಕೊಟ್ಟಿದ್ದನ್ನ ನಾವು ಗಮನಿಸ್ಕೊಳ್ಬಹುದು. ಮಾಗಡಿ ಹತ್ತಿರದಲ್ಲಿ ಒಂದು ಗದ್ಗೆ ಮಠ ಅಂತ ಇದೆ.
ಆ ಗದ್ಗೆ ಮಠಕ್ಕೆ ಅವ್ರು ಕೊಟ್ಟಿರುವ ನೂರಾರು ಎಕರೆ ಜಮೀನು ಇವತ್ತಿಗೂ ಒಂದು ಇಂಚು ಜಮೀನನ್ನು ಯಾರೂ ಅಕ್ವೈರ್ ಮಾಡ್ಕೊಂಡಿಲ್ಲ. ಅಕ್ಕಪಕ್ಕದ ಜನ ಆಗಲಿ, ಊರಿನವರಾಗಲಿ ಅಥವಾ ಬೇರೆ ರಾಜಕಾರಣಿಗಳಾಗಲಿ ಅದರ ಕಡೆ ಕಣ್ಣು ಹಾಕಿಲ್ಲ. ಕಾರಣ ಏನು ಅಂತಂದರೆ, ಆ ದೇವಸ್ಥಾನದ ಹೆಸರಲ್ಲಿರೋ ದೇವಸ್ಥಾನದ ಹೆಸರು ಉರಿ ಗದ್ದಿಗೇಶ್ವರ ಅಂತ. ಉರಿ ಗದ್ದಿಗೆಪ್ಪ ಬಿಡ್ತಾನ ನಮ್ಮನ್ನ, ಸುಟ್ಟಾಕ್ಬಿಡ್ತಾನೆ ಅಂತ ಹೇಳಿ ಇವತ್ತಿಗೂ ಅಷ್ಟೇ ಭಯಭಕ್ತಿಯಿಂದ ಅದನ್ನು ನೆನೆಸ್ಕೊಳ್ತಾರೆ. ಆ ಎಲ್ಲ ಮಠಗಳಲ್ಲೂ ಇವತ್ತು ಕೆಂಪೇಗೌಡರನ್ನ ಅವರ ಹೆಸರಿನಲ್ಲೇ ಪೂಜೆ ಮಾಡೋದುಂಟು. ಶೈವ ದೇವಸ್ಥಾನ ಆಗಲಿ ಅಥವಾ ವೈಷ್ಣವ ದೇವಸ್ಥಾನ ಆಗಲಿ, ಎಲ್ಲ ಯಾವುದೇ ಧರ್ಮದ ದೇವಾಲಯಗಳಲ್ಲಿ ಕೆಂಪೇಗೌಡರನ್ನ ಜ್ಞಾಪಿಸ್ಕೊಳ್ತಾರೆ. ಇಂತಹ ಮಹತ್ ಸಾಧನೆ ಮಾಡಿರುವಂತಹ ಕೆಂಪೇಗೌಡರನ್ನ ನೆನೆಸ್ಕೊಳ್ಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿಯೇ ಕೆಂಪೇಗೌಡರ ಜಯಂತಿಯನ್ನ ರಾಜ್ಯದಾದ್ಯಂತ ಮಾಡಬೇಕು ಅಂತ ಹೇಳಿ ನಮ್ಮ ಘನ ಸರ್ಕಾರವು ಆದೇಶ ಮಾಡಿದೆ. ಅವರ ಜಯಂತಿಯನ್ನ ನಾವು ಇವತ್ತು ಆಚರಿಸ್ತಾ ಇದ್ದೇವೆ. ಇದಕ್ಕೆ ನಮ್ಮ ಕುಲಪತಿಗಳು, ಮಾಜಿ ಕುಲಪತಿಗಳು, ನಮ್ಮ ಸ್ವಾಮೀಜಿಯವರು ಮತ್ತು ಹಲವು ಜನ ಗಣ್ಯರು ಎಲ್ಲರೂ ಸೇರಿದ್ದೀರಿ. ನಾವು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ಳುವಂತಹ ಒಂದೇ ಒಂದು ಮಾತು ಹೇಳೋದಾದ್ರೆ, ಧನವುಳ್ಳವರು ನಿಧನರಾಗುತ್ತಾರೆ, ಆದರೆ ಯಶೋಧನವುಳ್ಳವರು ಅಮರರು ಅನ್ನುವ ಒಂದು ಮಾತಿದೆ. ಕೆಂಪೇಗೌಡರು ಎಲ್ಲರೂ ಸಾಯ್ತಾರೆ, ದುಡ್ಡಿರೋರು ಸಾಯ್ತಾರೆ, ಇಲ್ಲದೆ ಇರೋರು ಸಾಯ್ತಾರೆ. ಕೆಂಪೇಗೌಡರು ಅವರು ಮಾಡಿದ ಸಾಧನೆಗಳಿಂದಾಗಿ ಅವರಿಗೆ ಆ ಯಶಸ್ಸು ಲಭಿಸಿದೆ. ಅಂತಹ ಯಶೋವಂತರಾಗಿದ್ದರಿಂದಾನೇ ಅವರನ್ನು ನಾವಿವತ್ತು ಜ್ಞಾಪಿಸ್ಕೊಳ್ತಾ ಇದ್ದೇವೆ. ಕೆಂಪೇಗೌಡರಂಥವರು ಎಂದೆಂದಿಗೂ ಚಿರಸ್ಥಾಯಿಯಾಗಿ ನಮ್ಮ ಕನ್ನಡಿಗರೆಲ್ಲರ ಮನಸ್ಸಿನಲ್ಲಿ ನೆಲೆಸಿರ್ತಾರೆ. ಇಷ್ಟು ಮಾತುಗಳನ್ನು ನನ್ನ ಮಾತುಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಅವಕಾಶ ಕಲ್ಪಿಸಿಕೊಟ್ಟ ಮತ್ತು ನನ್ನ ಮಾತುಗಳನ್ನು ಇದುವರೆಗೂ ಕೇಳಿದ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.